ಈ ಸಲ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಇದೆ. ಸನ್ಮಾನ್ಯ
ಮುಳ್ಕೋತೀರಿ ಹೆಂಗೆ ಮಾಡಿ.
ಮುಖ್ಯಮಂತ್ರಿಗಳು ಹದಿನೈದನೇ ಬಜೆಟನ್ನು ತಮ್ಮ ಹದಿನೈದನೇ ಬಜೆಟನ್ನು ಮಂಡಿಸಿದ್ದಾರೆ ಅವರ ಅವಧಿಯಲ್ಲಿ, ಅವರ ಮಂಡಿಸಿರುವ ಬಜೆಟು ಇದು. ನಾವು ಸಾಮಾಜಿಕ ಮತ್ತು ಅಭಿವೃದ್ಧಿ ಎರಡನ್ನೂ ಸರಿದೂಗಿಸ್ಕೊಂಡು ನಾವು ಮಂಡಿಸಿದಂಥ ಬಜೆಟ್ ಇದು. ಇದರಲ್ಲಿ ನಮ್ಮ ಐದು ಗ್ಯಾರಂಟಿಗಳನ್ನ ಕೂಡ ನಾವು ಹಣ ಕೊಟ್ಟಿದ್ದೀವಿ. ಇದಲ್ಲದೆ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಹಣವನ್ನು ಒದಗಿಸುವ ಮೂಲಕ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮೇಲೆ ಏನು ಅನ್ಯಾಯ ಮಾಡಿದೆ, ವಿರೋಧ ಪಕ್ಷದವರು ಬಿ ಜೆ ಪಿಯವರು ಕೇಳ್ತಾ ಇದ್ರು, ನಾವು ಏನು ದೆಹಲಿಯಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡಿ ಬಂದಿದ್ವಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಹದಿನಾಲ್ಕನೇ ಕಮಿಷನ್ನಿಂದ ಹದಿನೈದು ಕಮಿಷನ್ಗೆ ನಮಗೆ ಜಾಸ್ತಿ ಆಗಬೇಕಾಗಿತ್ತು ಅನುದಾನ, ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ನಮಗೆ ಕಡಿಮೆ ಬಂದಿದೆ. ಬಜೆಟ್ ಗಾತ್ರ ಜಾಸ್ತಿ ಆದರೂ ಕೂಡ ನಮಗೆ ಆ ಜಾತ್ರೆ ಜಾಸ್ತಿ ಆದ ಪ್ರಮಾಣದಲ್ಲಿ ನಮ್ಗೆ ಹಣ ಬರಬೇಕಾಗಿತ್ತು, ಜಿ ಎಸ್ ಟಿಯಲ್ಲಿ ನಮಗೆ ಜಾಸ್ತಿ ಹಣ ಬರಬೇಕಾಗಿತ್ತು, ಇಷ್ಟು ಕೊರತೆ ಆಗಿದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಈ ಬಜೆಟ್ ಜೊತೆಗೆ ತಾವೇನು ಶ್ವೇತಪತ್ರ ಹೊರಡಿಸ್ತೀರಂತೆ ಭಾಳ ಕೇಳ್ತಿದ್ರು ಭಾಳ ಸಲ. ಈ ಬಜೆಟ್ನಲ್ಲಿ ಆ ಶ್ವೇತ ಶ್ವೇತಪತ್ರವನ್ನು ಒಳಗೊಂಡಂಥ ಬಜೆಟ್ ಇದು. ಅದಕ್ಕೆ ಬಿ ಜೆ ಪಿಯವರು ಹತ್ತು ನಿಮಿಷಕ್ಕಿಂತ ಜಾಸ್ತಿ ಕುಂಡ್ರಲಿಲ್ಲ, ಬಂದರು ನೋಡಿದ್ರು ಅದನ್ನೆಲ್ಲಾನು ಅವರು ಎಲ್ಲ ಬಂಡವಾಳ ಹೊರಗೆ ಬೀಳಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಯಾಕಂದ್ರೆ ಫ್ಲೋರ್ ಆಫ್ the house ಬಜೆಟ್ನಲ್ಲಿ ಇವತ್ತು ಸಹ ಹೇಳಕ್ಕೆ ಸ್ಟಾರ್ಟ್ ಮಾಡಿ ಸುಳ್ಳು ಹೇಳಕ್ಕೆ ಬರಂಗಿಲ್ಲಲ್ಲ, ಅಲ್ಲಿ ಬಂಡವಾಳ ಬಯಲಾಗ್ತದಂತೆ ಇವತ್ತು ಅಲ್ಲಿಂದ ಪಲಾಯನ ಪಲಾಯನ ಆದ್ರೆ ಇವತ್ತೊಂದು ದಿವಸ ಅವರು ಓಡೋದ್ರಲ್ಲಿದ್ದ. ಹೀಗಾಗಿ ಇದು ಎಲ್ಲ ಒಂದು ಗ್ಯಾರಂಟಿಗಳನ್ನ ಹಣ ಐವತ್ತಾರು ಸಾವಿರ ಕೋಟಿ ಕೊಡೋದಲ್ಲದೆ ಎಲ್ಲ ವರ್ಗಗಳ ಜನರಿಗೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಸ್ಕಿಲ್ನಲ್ಲಿ ಇವತ್ತು ಹಣ ಕೊಡ್ತಾ ಇದ್ದೀವಿ, ಎಸ್ ಟಿಯಲ್ಲಿ ಸ್ಕಿಲ್ನಲ್ಲಿ ಕೊಡ್ತಾ ಇದ್ದೀವಿ, ಎಸ್ ಸಿಯಲ್ಲಿ ಸ್ಕಿಲ್ನಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ ನೀರಾವರಿ ಯೋಜನೆಗಳು ಮತ್ತು ಬೆಂಗಳೂರು ಅಭಿವೃದ್ಧಿ ಹಿಡ್ಕೊಂಡು ಎಲ್ಲ ಥರ ಇವತ್ತು ಸಹ ಈ ಇದರಲ್ಲಿ ಇವತ್ತು ಸಹ ಅನುದಾನವನ್ನು ಕೊಟ್ಟಿದ್ದೀವಿ. ಈಗಾಗಲೇ ತಾವು ನೋಡಿದ್ದೀರಿ, ಎಲ್ಲನೂ ಕೂಡ ನಿಮ್ಮ ಮಾಧ್ಯಮದಲ್ಲೂ ಕೂಡ ಬಂದಿದೆ. ವಿಜಯಪುರಕ್ಕೂ ಕೂಡ ಈಗ ಆಲ್ಮೇಲ್ಗೆ ತೋಟಗಾರಿಕೆ ಕಾಲೇಜ್ ಆಯಿತು. ಇವತ್ತು ನಾವು ಭಾಳ ದಿನಗಳ ಹಿಂದೆ ನಾವು ಅದನ್ನು ಅಟಂಗಾಳ ಫುಡ್ ಪಾರ್ಕ್ ಇದೆಲ್ಲ ಫುಡ್ ಪಾರ್ಕ್ ಫುಡ್ ಪಾರ್ಕ್ ಆಯಿತು. ಇವತ್ತು ಬಸವನ ಬಾಡೆ ಬಾಗೇವಾಡಿಗೆ ಪ್ರಾಧಿಕಾರ ಆಯಿತು. ಹೀಗೆ ಎಲ್ಲವನ್ನು ಬಿಜಾಪುರಕ್ಕೂ ಕೂಡ ಏನು ಅನುಕೂಲ ಆಗಬೇಕು ಅದೆಲ್ಲವೂ ಕೂಡ ಇವತ್ತೊಂದು ಆಗ್ತದೆ. ಉತ್ತರ ಕರ್ನಾಟಕಕ್ಕೆ ಸುಮಾರು ಒಂದು ದೊಡ್ಡ ಒಂದು ಇಂಡಸ್ಟ್ರಿಯಲ್ಲಿ ನೋಡು, ನಾವು ಧಾರವಾಡನಲ್ಲಿ ಆರು ಸಾವಿರ ಕೋಟಿ ರೂಪಾಯಿದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೋಡನ್ನು ಇವತ್ತೊಂದು ದಿವಸ ಮಾಡ್ತಾ ಇದ್ದೀವಿ. ಹೀಗಾಗಿ ಎಲ್ಲ ವಿಚಾರಗಳನ್ನ ಒಳಗೊಂಡಂಥ ಒಂದು ಬಜೆಟ್ ಇದೆ ಇವತ್ತೊಂದು ದಿವಸ. ಇನ್ನೂ ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕೆಲಸಗಳನ್ನ, ಯಾಕಂದ್ರೆ ಮುಂದಿನ ವರ್ಷದಲ್ಲಿ ಇವತ್ತಿನ ಸಾಗಿನೂ ಕೂಡ ನಮ್ಮ ಫಿಸ್ಕಲ್ ಡಿಸಿಪ್ಲಿನನ್ನು ನಾವೆಲ್ಲೂ ಕೂಡ ಆ ಶಿಸ್ತನ್ನು, ಆರ್ಥಿಕ ಶಿಸ್ತೇನಿದೆ ಆ ಶಿಸ್ತನ್ನು ಮೀರಿ ಹೋಗಿಲ್ಲ. ಒಂದೇ ರೆವೆನ್ಯೂ ಡೆಫಿಸಿಟಿಗೆ ಅನಿವಾರ್ಯವಾಗಿ ಆಯಿತು. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಹಣ ಬಂದಿದ್ದರೆ ನಮ್ಮ ರೆವೆನ್ಯೂ ಡೆಫಿಸಿಟ್ ಆಗುವಂಥ ಪ್ರಶ್ನೆ ಬರ್ತಿರಲಿಲ್ಲ. ಹದಿನಾಲ್ಕು ಹದಿನಾರು ಸಾವಿರ ಕೋಟಿ ಕೇಂದ್ರ ಸರ್ಕಾರದ ಹಣ ಬರಲಾರ್ದಕ್ಕೆ ನಮ್ದು ತುಂಬ ರೆವೆನ್ಯೂ ಡೆಫಿಸಿಟ್ ಆಯಿತು, ಹದಿನಾರು ಸಾವಿರ ಕೋಟಿ. ಇವರು ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ಅಂದ್ರೆ ನಮ್ದು ಐವತ್ತು ಸಾವಿರ ಕೋಟಿ ಸರ್ಪ್ಲಸ್ ಆಗ್ತಿತ್ತು. ನಾವು ಸಾಲ ತಗೋದು ಕಡಿಮೆ ಆಗ್ತಿತ್ತು. ಎಲ್ಲದಕ್ಕೂ ಕಾರಣ ಯಾರು? ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ, ನರೇಂದ್ರ ಮೋದಿ ಅವರು. ಇಪ್ಪತ್ನಾಲ್ಕು ಎಂ ಪಿಗಳನ್ನ ಇಟ್ಕೊಂಡು ಇವತ್ತು ರಾಜ್ಯಕ್ಕೆ ಇವರು ಒಂದು ದಿವಸ ಏನು ಮಾಡಲಿಕ್ಕೆ ಆಗಿಲ್ಲ. ಇವತ್ತೊಂದು ದಿವಸ ಬರೀ ಇಲ್ಲೇ ಬಂದು ಅಲ್ಲಿ ಹೋಗಿ ಬಾಯಿ ತೆಗೆಯುವಂಥ ತಾಕತ್ತಿಲ್ಲ ಏನ್ರಿ?
ಸರ್, ಅದ ಅದರ
ಇಲ್ಲಿ ಬಂದು ಅಸೆಂಬ್ಲಿ ಕೂತ್ ಕೇಳುವಂಥ ಪೇಷನ್ಸು ಇಲ್ಲ. ಓಡೋಗ್ಬಿಟ್ರೆ ನೀನು ಹತ್ತು ನಿಮಿಷನಾಗ.
ಅದ ಹೊರಗಡೆ ಬಂದು ಬಜೆಟ್ನಲ್ಲಿ ಏನಿಲ್ಲ ಏನಿಲ್ಲ ಹಾಡ ಹಾಡ ಎಲ್ಲ ಹೇಳಿದ್ದಾರೆ ಸರ್.
ಅರೆ ಒಳಗೆ ಹೇಳ್ಬೇಕು, ಅದು ಒಳಗೆ ಒಳಗೆ ಹಾಡಬೇಕಾಗಿತ್ತು, ಹೊರಗಡೆ ಬಂದು ಹಾಡ್ಬೇಕು, ಒಳಗೆ ಒಳಗೆ ವಿಧಾನಸಭೆ ಒಳಗೆ ಒಳಗೆ ಕೂತು ಹಾಡಬೇಕಾಗಿತ್ತು. ಇದು ಸುಳ್ಳು, ಇದು ಸುಳ್ಳು, ಇದು ಏನಿದೆ, ಇದು ಹೆಂಗಿದೆ ಅಂತ ಹೇಳ್ಬೇಕಾಗಿತ್ತು. ವೈಟ್ ಪೇಪರ್, ಶ್ವೇತಪತ್ರ ಪ್ರಕಟಣೆ ಮಾಡಿಬಿಟ್ಟಿವಿ ನಾವು.
ಸರ್, ಈಗ ಯಡಿಯೂರಪ್ಪನವ್ರು ಏನಂತಾರೆ ಸರ್, ಇದು ನನ್ನ ಜೀವಮಾನದಲ್ಲಿ ಅತ್ಯಂತ ಕಳಪೆ ಮಟ್ಟದ ಬಜೆಟ್ ಆಗಿದೆ ಅಂತಾರೆ.
Thank you, ಧನ್ಯವಾದಗಳು. ಯಡಿಯೂರಪ್ಪನವ್ರಿಗೆ ಹೇಳ್ರಿ, ಎರಡು ಸಾವಿರ ಹದಿನೆಂಟರಾಗ ಸನ್ಮಾನ್ಯ ಯಡಿಯೂರಪ್ಪನವರ ನೀವು ಈ ರಾಜ್ಯದ ಜನತೆಗೆ ಆರ್ನೂರ ಆರು ಭರವಸೆಗಳನ್ನು ಕೊಟ್ಟಿದ್ರಿ.
ಟೀಕಿಸ್ತಾ ಇದ್ದಾರೆ
ಎಷ್ಟು? ಆರ್ನೂರ ಆರು. ಆ ಆರ್ನೂರ ಆರಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಐವತ್ತು ಭರವಸೆಗಳನ್ನು ಮಾತ್ರ ಈಡೇರಿಸಿದ್ರು. ಐದ್ನೂರ ಐವತ್ತು ಭರವಸೆಗಳು ಈಡೇರಿಸ ಹತ್ತು ಪರ್ಸೆಂಟು ಆಗಲಿಲ್ಲ. ಎರಡ್ ಸಾವಿರ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ನೂರ ಎಪ್ ಅದು ಅರವತ್ತೈದು ಭರವಸೆ ಕೊಟ್ಟಿದ್ವಿ. ನೂರ ಐವತ್ತೆಂಟು ಭರವಸೆ ಈಡೇರಿಸೋದಲ್ಲದೆ ಮತ್ತೆ ಮೂವತ್ತು ಯೋಜನೆಗಳನ್ನು ತಗೊಂಡು ಹೋಗಿ. ಈಗ ಐದು ಗ್ಯಾರಂಟಿಗಳ ಬಗ್ಗೆ ನಾವು ವಿಶೇಷವಾಗಿ ಹೇಳಿದ್ದೀವಿ, ಐದು ಗ್ಯಾರಂಟಿನ ಮಾಡಿದ್ದೀವಿ. ಯಡಿಯೂರಪ್ಪನವರ ಮೊದಲು ನೀವು ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ನೀವೇನು ಮಾಡಿದ್ದೀರಾ ಅಂತ ಹೇಳಿ ಬೇರೆಯವ್ರಿಗೆ ಟೀಕೆ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಹೇಳಿದ್ರು, ರಕ್ತದಲ್ಲಿ ಬಂದು ಕೊಡ್ತೀನಿ, ಒಂದೂವರೆ ಲಕ್ಷ ಕೋಟಿ ಹಣ ನಾನು ಕೃಷ್ಣಗೆ ಕೊಡದಿದ್ರೆ ಹುಬ್ಬಳ್ಳಿಯಲ್ಲಿ ಅದೇನು ಜನಜಾಗೃತಿ ಭಾಷಣ ಎಲ್ಲ ಕಡೆ ಕ್ಲಿಪ್ಪಿಂಗ್ ಬೇಕಾದ್ರೆ ನಾನು ಕೂಡ ಕೊಡ್ತೀನಿ.
ಸರ್. ಈಗ ಯು ಕೆ ಪಿಗೆ ಪ್ರತ್ಯೇಕ ಬಜೆಟ್ ಇರಲಿಲ್ಲ ಅನ್ನುವಂಥದ್ದು ಒಂದು ಸರ್.
ಈಗ ಆರ್ ಅಂಡ್ ಆರ್ಗೆ ನಾವು ಮುಖ್ಯಮಂತ್ರಿಗೆ ಹೇಳಿದೀವಿ, ಒಂದು ಮೀಟಿಂಗನ್ನು ಕರಿತಾ ಇದ್ದಾರೆ ಕರೀತಾ ಇದ್ದಾರೆ. ಹಿಂದೆನೂ ಕೂಡ ಅವ್ರಿಗೆ ಪ್ರೆಸೆಂಟೇಷನ್ ಮಾಡಿದ್ದೀವಿ. ಅದು five years eight years slabs ಮಾಡಿಕೊಂಡು ಆರ್ ಅಂಡ್ ಆರ್ಗೆ ಕುರಿತು ಹಣವನ್ನು ಕೊಡುವಂಥದ್ದು ಕೆಲಸ ಆಗ್ತದೆ, ಅದನ್ನು ಕೂಡ ಮಾಡ್ತೀವಿ. ಅದಕ್ಕೆ ಅದಕ್ಕಿಂತ ಮುಂಚಿತವಾಗಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸಂತ ಹೇಳ್ರಿ, ಆಗ್ಲಿಲ್ಲಲ್ಲ, ಡಬಲ್ ಇಂಜಿನ್ ಸರ್ಕಾರ ಇತ್ತಲ್ಲ.
ಅಲ್ಲ ಸರ್, ಬಜೆಟ್ Allocate ಮಾಡಲಿಲ್ಲ ಅಂತ ಕೃಷ್ಣ ಇದಕ್ಕೆ ಕೃಷ್ಣ ಇದಕ್ಕೆ ಇಷ್ಟಂತೆ ನಿಗದಿಪಡಿಸ
Thank you. ಅದಕ್ಕೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತೊಂದು ದಿವಸ ನಮ್ಮ ನೀರಾವರಿಗೆ ಹಣ ಕೊಟ್ಟಿದ್ದೀವಿ.
ಸರ್, ಈಗ ಬಸವನ ಬಾಗೇವಾಡಿ ಏನು ಪ್ರಾಧಿಕಾರ ಆಗಿದೆ ಸರ್,
ಕೃಷ್ಣಗೆ ಐವತ್ತು
ಹಾಂ
ಅಲ್ಲಿ ಶರಣರ ಬಹಳಷ್ಟು ಶರಣಗಳ ಇದನ್ನ ಸರ್ ಜನ್ಮಸ್ಥಳಗಳು ಹಡಪದ ಅಪ್ಪಣ್ಣವರು ಅವು ಕೂಡ ಅದರೊಳಗೆ ಇನ್ವಾಲ್ವ್
ಹ್ಞೂ ಹ್ಞೂ ಅವರು ಅದು ಅವೆಲ್ಲವೂ ಅವತ್ತೊಂದು ದಿವಸ ಸ್ವಾಭಾವಿಕವಾಗಿ ಬಸವಾದಿ ಶರಣರು ಎಲ್ಲರದು ಬರ್ತದೆ. ಬಸವಣ್ಣ ಅಂದ್ರೆ ಮತ್ತು ಹುಟ್ಟಿದ ಜನ್ಮ ನೀಡಿದ ಸ್ಥಳ ಅಷ್ಟೇ ಅಲ್ಲ, ಬಸವಾದಿ ಶರಣರದ್ದು ಎಲ್ಲನೂ ಕೂಡ ಅಲ್ಲಿ ಬರ್ತದೆ. ಎಲ್ಲವನ್ನ ಕೂಡ ರಕ್ಷಣೆ ಮಾಡುವ ಅಷ್ಟೇ ಅಲ್ಲದೆ ಪುನರ್ಜೀವನ ಮಾಡೋದು, ರಕ್ಷಣೆ ಮಾಡಿ ಪುನಶ್ಚೇತನ ಮಾಡುವಂಥ ಕೆಲಸ ಎಲ್ಲನೂ ಕೂಡ ಆಗ್ತದೆ.
ಈಗ ಮೊದಲು ಟ್ವೆಂಟಿ ಫೋರ್ ಅವರ್ಸ್ ಬೇಡ ಸ್ವಾಮಿ, ಈಗ ಹದಿಮೂರು ದಿವಸ ಕೊಡ್ತಾ ಇದ್ದಾರೆ, ಸ್ವಲ್ಪ ಪ್ರಾಕ್ಟಿಕಲ್ ಹೋಗಿ. ಅದಕ್ಕೆ ಈಗ ಮೊದಲು ದಿವಸಕ್ಕೊಮ್ಮೆ ನೀರು ಕೊಡೋಣಂತೆ, ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ನೀರು ಕೊಡೋಣಂತೆ. ಈಗ ಟ್ವೆಂಟಿ ಫೋರ್ ಅವರ್ಸ್ ಆಮೇಲೆ ಮಾತಾಡೋಣ. Let us be practical, ಸ್ವಲ್ಪ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ. ಈಗ ಹದಿಮೂರು ದಿವಸಕ್ಕೊಮ್ಮೆ ನೀರು ಹೋಗ್ತಾ ಇದೆ, ಯಾಕಂದ್ರೆ ಏನಾಗ್ತದೆ, ಈ ಏಳು ವಾರ್ಡಿಂದು ಅದ್ರ ಮೇಲೆ ಪ್ರೆಷರ್ ಬೀಳ್ತದೆ, ಅದ್ರ ಮೇಲೆ ಪ್ರೆಷರ್ ಬರೋದ್ರಿಂದ ಒಂದು ದಿವಸ ಇದು ಆಗ್ತದೆ. ಈ ಏಳು ವಾರ್ಡಿದ್ದು ಉಲ್ಲೋಡ್ ಇರಲಿಲ್ಲ ಆ ಯೋಜನೆ ಮೇಲೆ, ಹೀಗಾಗಿ ನಾವು ಅದನ್ನ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಈಗ ನಾವು ಸದ್ಯ ನಮ್ಮ ಪರಿಸ್ಥಿತಿ ಇವತ್ತೊಂದು ದಿವಸ ಪ್ರಾಕ್ಟಿಕಲ್ ಆಗಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೀರನ್ನ ಕೊಡುವಂತ ಕೆಲಸ ಮಾಡ್ತೀವಿ ನಾವು.
ಜೈನ್ ಸರ್, ಜೈನ್ ಜೈನ್ ಕಂಪನಿ ಅದನ್ನ.
ಅದು ಜೈನ್ ಬಿಡಿ, ಅದನ್ನ ಜೈನ್ ಕಂಪನಿ ಹತ್ರ ಹೋಗ್ಬೇಕು ಅದನ್ನ.